ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಶರುವಿನ ಆಟಕ್ಕೆ ಲಗಾಮು ಹಾಕೋಕ್ಕೆ ದೃಷ್ಟಿ ಹೊಸ ತಂತ್ರವನ್ನೇ ಹೂಡಿದ್ದಾರೆ. ಹಾಗಾದ್ರೆ ಇಲ್ಲಿ ಶರುವಿನ ತಂತ್ರಕ್ಕೆ ಪ್ರತಿತಂತ್ರ ರೂಪಿಸಿದ್ದೇನು ದೃಷ್ಟಿ? ಏನಾಯ್ತು, ಏನ್ ಕತೆ? ಗಂಟು ಮುಟ್ಟೆ ಕಟ್ಕೊಂಡು ಮನೆಬಿಟ್ಟು ಹೋಗೇ ಬಿಡ್ತಿದ್ದಾಳೆ ದೃಷ್ಟಿ. ಅದರ ಜೊತೆ ಏನ್ ಆಟ ಆಡ್ತಿದ್ದಾಳೆ, ಯಾವ ರೀತಿಯ ಒಂದು ಕೆಡ್ಡವನ್ನ ಶರುಗೆ ತೋಡಿದಾಳೆ ದೃಷ್ಟಿ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡುವುದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ದತ್ತು ದೃಷ್ಟಿ ಯಾವಾಗ ಅವ್ರ ಪ್ರಾಣನ ಕಾಪಾಡಿದ್ರು, ನಿಜವಾಗ್ಲೂ ಕೂಡ ದತ್ತನ್ಗೆ ದೃಷ್ಟಿ ಮೇಲಿರ್ತಕ್ಕಂಥ ಕೋಪ ಕಡಿಮೆ ಹಾಗೆ ಹೋಯ್ತು. ಆದರೂ ಕೂಡ ಆಕೆ ಮಾಡಿರೋ ಮೋಸ ನಿಜವಾಗ್ಲೂ ಕೂಡ ದತ್ತನ ಮನಸ್ಸನ್ನ ಕೆಡಿಸ್ತಾ ಇತ್ತು. ಮನಸ್ಸು ದೃಷ್ಟಿಯನ್ನ ಕ್ಷಮಿಸು ಅಂತ ಹೇಳ್ತಿದ್ರು, ಬುದ್ಧಿ ಇಲ್ಲಿ ದೃಷ್ಟಿಯನ್ನ ಕೋಪ ಮಾಡ್ಕೋ, ದೃಷ್ಟಿ ಮೇಲೆ ಸೇಡ್ ತೀರಿಸ್ಕೋ, ದೃಷ್ಟಿಗೆ ತೊಂದರೆ ಕೊಡು ಅಂತ ಹೇಳ್ತಾ ಇತ್ತು. ಮನಸ್ಸು ಬುದ್ಧಿಯ ಒಂದು ಫೈಟಲ್ಲಿ ಇಲ್ಲಿ ನಿಜವಾಗ್ಲೂ ಕೂಡ ದತ್ತಾಬಾಯಿ ನರಳುತ್ತಾ ಇದ್ರು. ಯಾವುದೋ ಒಂದು ಇಕ್ಕಟ್ಟಿಗೆ ಸಿಕ್ಕಾಕೊಂಡಿದ್ರು, ಒಂದು ನಿರ್ಧಾರಕ್ಕೆ ಬಾರದೆ ತುಂಬಾನೇ ಕಷ್ಟಪಡ್ತಾ ಇದ್ರು. ಆದ್ರೆ ಅದಕ್ಕೆಲ್ಲಕ್ಕೂ ಕೂಡ ಕ್ಲಾರಿಟಿ ಕೊಡೋದಕ್ಕೆ ಸೈಲೆಂಟ್ ಇದ್ರ. ಅದು ಕುಡ್ದದ್ದ ದತ್ತಾಬಾಯಿ ಮುಂದೆ ನೀವು ಮಾಡಿದ ತಪ್ಪು, ನಿಮ್ಗೇನು ಮನುಷ್ಯತ್ವ ಇದೆಯಾ? ದೃಷ್ಟಿ ಅಷ್ಟೆಲ್ಲ ನಿಮ್ಮನ್ನ ಕಾಪಾಡಿದ್ರು ಕೂಡ ಈಗಲೂ ದ್ವೇಷ ಮಾಡ್ತಿರಲ್ಲ. ಅವಳು ಹಾಸ್ಪಿಟಲಲ್ಲಿ ಇದ್ದಾಗ ಕಾಪಾಡಿದ್ದೀವಿ ಅಂತ ಹೇಳಿಸ್ಲಿಲ್ಲ, ನೋಡೋಕ್ ಬರಲಿಲ್ಲ. ಆಕೆ ನನ್ನ ಗಂಡ ಬರ್ತಾನೆ ಬರ್ತಾನೆ ಅಂತ ಎದುರು ನೋಡ್ತಾ ಇದ್ಲು. ಆದ್ರೆ ನೀವು ಮಾಡಿದ್ದು ಎಷ್ಟು ಸರಿ, ನಿಮಗೆ ಮನುಷ್ಯತ್ವನೇ ಇಲ್ಲ, ನೀವು ಕಲ್ಬಂಡೆ ಹಾಗೆ ಹೀಗೆ ಅಂದ್ಬಿಟ್ರು. ನಿಜವಾಗ್ಲೂ ಇಲ್ಲಿ ದತ್ತನ್ಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ತನ್ನ ಪ್ರಾಣವನ್ನು ಕೂಡ ಲೆಕ್ಕಿಸದೆ ನನ್ನ ಪ್ರಾಣಕ್ಕೋಸ್ಕರ ತನ್ನ ಪ್ರಾಣನ ಪಣಕ್ಕಿಟ್ಟಂತಹ ದೃಷ್ಟಿ ನಿಜವಾಗ್ಲೂ ಕೂಡ ದೇವತೆನೆ. ಆಕೆ ನನ್ನನ್ನು ಅಷ್ಟು ಮಟ್ಟಿಗೆ ಪ್ರೀತಿ ಮಾಡ್ತಾಳೆ. ನಿಜವಾಗ್ಲೂ ಕೂಡ ಅವಳು ಮಾಡಿರ್ತಕ್ಕಂಥ ಆ ಒಂದು ತಪ್ಪಿಂದಾಗಿ ಅವಳು ಕಾ ಮಾಡೋ ಎಲ್ಲ ಒಳ್ಳೆತನಗಳು ಕೂಡ ನನ್ನಲ್ಲಿ ಮರೆಯಾಗಿ ಹೋಗ್ತದ ಅಂತ ಹೇಳಿ, ಇಲ್ಲ ನಾನು ತಪ್ಪು ಮಾಡ್ತಿದ್ದೀನಿ ಅಂತ ಅಂದ್ಕೊಂಡಿದ್ದೆ, ಕ್ಷಮಿಸಿ ಒಪ್ಕೊಳ್ಳೋಕೆ ಸಿದ್ಧ ಆಗ್ಬಿಟ್ರು ದೃಷ್ಟಿನ ದತ್ತಬಾಯಿ. ಆದ್ರೆ ಇಲ್ಲಿ ಶರು ಎಚ್ಚೆತ್ಕೋತಾಳ, ದತ್ತನ ಮನದಲ್ಲಿ ಇಲ್ಲದೆ ಇರ್ತಕ್ಕಂಥ ವಿಷ ಬೀಜವನ್ನ ಕೂಡ ಬಿತ್ತತಾಳ. ಇಲ್ಲಿ ದೃಷ್ಟಿಗೆ ಮೊದಲೇ ಗೊತ್ತಿತ್ತು ನಿನ್ ಮೇಲೆ ಅಟ್ಯಾಕ್ ಆಗೋದು ಅಂತ ಹೇಳಿ ಸುಳ್ಳು ಹೇಳೋದ್ರ ಮುಖಾಂತರ ಇಲ್ಲಿ ದತ್ತಾಬಾಯಿ ಮನನ್ನ ಕೆಡ್ಸೋಕೆ ಮುಂದಾಗ್ತಾಳೆ ಶರು. ನಿಜವಾಗ್ಲೂ ಕೂಡ ಇಲ್ಲಿ ದೃಷ್ಟಿಗೆ ಏನೂ ಕೂಡ ಗೊತ್ತಿರಲಿಲ್ಲ. ಆದ್ರೆ ಇಲ್ಲಿ ಶರು ಹೂಡಿರೋ ಜಾಲಕ್ಕೆ ನಿಜವಾಗ್ಲೂ ದೃಷ್ಟಿ ಬೀಳ್ಬೇಕಾಗಿದೆ ಅಂತಾನೆ ಹೇಳ್ಬಹುದು. ಇಲ್ಲಿ ದೃಷ್ಟಿಗೆ ಎಲ್ಲ ಕೂಡ ಗೊತ್ತಿತ್ತು, ಆದರೂ ಕೂಡ ನಿನ್ಗೆ ಹೇಳಲಿಲ್ಲ. ಯಾಕಂದ್ರೆ ನಿನ್ನ ಪ್ರಾಣ ಉಳಿಸಿದ ದೇವತೆ ಅಂತ ನೀನು ಅನ್ಕೋಬೇಕು, ಅನ್ಕೊಂಡು ಅವಳನ್ನ ನೀನು ಕ್ಷಮಿಸಿ ಒಪ್ಕೋಬೇಕು, ಈ ಮನೆ ಯಜಮಾನಿಕೆನ ಮಾಡಬೇಕು ಅನ್ನೋದು ಅವಳ ಇಚ್ಛೆ ಆಗಿದೆ. ಅದಕ್ಕೋಸ್ಕರನೇ ನಿನ್ನ ಪ್ರಾಣನೇ ಪಣಕ್ಕಿಟ್ಲು ಅವಳು ಅಂತ ಹೇಳಿ ಇಲ್ಲಿ ಶರು ಇಲ್ದೇ ಇರ್ತಕ್ಕಂಥ ಒಂದಷ್ಟು ವಿಷ ಬೀಜವನ್ನ ದತ್ತನ ಮನದಲ್ಲಿ ಈ ಕಡೆ ಬಿತ್ತುತ್ತಿದ್ದಾಳೆ. ಇದರಿಂದಾಗಿ ದತ್ತನು ಕೂಡ ಅಕ್ಕ ಆಡಿಸ್ದಾಗ ಆಡ್ತಿದ್ದಾರೆ, ಅಕ್ಕನ ಮಾತನ್ನ ನಂಬಿದ್ದೆ ದೃಷ್ಟಿ ಮೇಲೆ ಇದ್ದಂಥ ಸಾಫ್ಟ್ ಕಾರ್ನರ್ ಹೋಗಿ ದ್ವೇಷಕ್ಕೆ ತಿರುಗ್ತದೆ. ಜೊತೆಗೆ ಈ ಕಡೆ ದತ್ತಾಬಾಯಿ ಮೇಲೆ ಪ್ರಾಣನೇ ಇಟ್ಕೊಂಡಿರುವಂಥ ದೃಷ್ಟಿ ತನ್ನ ದತ್ತಾಬಾಯಿಗೆ ಏನಾದರೂ ಆಗ್ಬಹುದೇನೋ ಅಂದ್ಕೊಂಡು ರೆಸ್ಟು ಕೂಡ ತಗೊಳ್ದೆ ತನ್ನ ದತ್ತಾಬಾಯಿಗೋಸ್ಕರ ಗಂಡನ ಮನೆಗೆ ವಾಪಸ್ ಆಗ್ತಾಳೆ. ಆ ಕಡೆ ಶರುವಿನವ್ರ ಗಂಡ ಅಂತೂ ಎಂಥ ಪಾಪಿ ನೀನು, ದತ್ತನ ಮೇಲೆ ಅಟ್ಯಾಕ್ ಮಾಡಿಸ್ದೆ, ದೃಷ್ಟಿ ಕಾಪಾಡಿದ್ಲು, ಆದರೆ ಕಾಪಾಡಿದ ದೇವತೆನೇ ದತ್ತನ ದೃಷ್ಟಿಲಿ ರಾಕ್ಷಸಿ ಮಾಡಕ್ಕೆ ಹೊರಟಿದ್ಯಲ್ಲ, ಖಂಡಿತ ನಿನಗೆ ಒಳ್ಳೇದು ಮಾಡ್ತಾನೆ. ಆದರೆ ಒಂದು ತಿಳ್ಕೊ, ಅತ್ತೆಯ ಪೂಜೆಯ ಪ್ರತಿಫಲನವೇನು, ದೃಷ್ಟಿ ಅಂತ ಒಳ್ಳೆಯ ಹುಡುಗಿ ದತ್ತನ ಬದುಕಿಗೆ ಎಂಟ್ರಿ ಕೊಟ್ಟಿದ್ದಾಳೆ. ನಿಜವಾಗ್ಲೂ ನಿಮ್ಮ ಯಾವ ಆಟನೂ ಕೂಡ ಅವಳು ಆಡೋದಕ್ಕೆ ಬಿಡುವುದಿಲ್ಲ. ನೀವು ಅಟ್ಯಾಕ್ ಮಾಡಿಸಿದ್ರಿ ದತ್ತನ ಮೇಲೆ, ಆದರೆ ಅವಳು ತನ್ನ ಪ್ರಾಣನು ಪಣಕ್ಕಿಟ್ಟು ದತ್ತನನ್ನ ಕಾಪಾಡಿದ್ಲು. ದೃಷ್ಟಿ ದತ್ತನ ಬದುಕಿಗೆ ಬಂದಿರತಕ್ಕಂಥ ದೃಷ್ಟಿ ಬಟ್ಟು ಅನ್ಕೋಬೇಡ, ಅವಳು ದತ್ತನ ಬದುಕಿಗೆ ಬಂದಿರತಕ್ಕಂಥ ಸಿಂಧೂರ ತಿಲಕ ಅಂತ ಹೇಳಿ ಇಲ್ಲಿ ರೊಚ್ಚಿಗೆ ಬೀಳಿಸ್ತಾರೆ ಇಲ್ಲಿ ಶರುಣ. ಅದಕ್ಕೆ ಸರಿಯಾಗಿ ನಂತರ ದೃಷ್ಟಿ ಕೂಡ ಬಂದಿದ್ದೆ, ನಿಮ್ಮ ವಿರುದ್ಧ ಸಾಕ್ಷಿ ಇಲ್ಲ, ಆದರೆ ಸಾಕ್ಷಿ ಸಿಕ್ತಿದ್ದಾಗೆ ದತ್ತ ಅವ್ರ ಮುಂದೆ ಹೋಗ್ತೀನಿ, ನಿಮ್ಮ ಮುಖವಾಡನ ಕಳ್ಚಿಡ್ತೀನಿ, ಆಮೇಲೆ ನಿಮ್ಮ ಕತೆ ಏನಾಗುತ್ತೆ ಅಂತ ಗೊತ್ತಿದ್ಯಾ ನಿಮಗೆ ಅಂತ ಕೂಡ ಹೇಳಿ ಬೆಚ್ಚಿ ಬೀಳಿಸ್ತಿದ್ದಾಳೆ ಶರುಣ. ಯಾಕೆ ಈಗ ತಾನೇ ಹೋಗಿ ಸಾವಿನ ದವಡೆಗೆ ಹೋಗಿ ಬಂದಿದ್ಯಾ, ಭಯ ಇಲ್ವಾ ನಿನಗೆ ಅಂತ ಶರು ಹೇಳ್ತಿದ್ರೆ ಭಯನ ಖಂಡಿತ ಇಲ್ಲ, ಆದರೆ ಒಂದೇ ಎಚ್ಚೆತ್ಕೊಂಡಿರಿ, ನಾನು ಅವತ್ತು ಏನು ಹೇಳಿದ್ದೆ, ನೀವು ಏನೇ ಅಟ್ಯಾಕ್ ಮಾಡಿಸಿದ್ರು ನನ್ನನ್ನು ದಾಟೇ ಹೋಗಬೇಕು ಅಂತಲ್ವಾ? ನೋಡಿದ್ರ ನನ್ನ ಗಂಡನ ಮೇಲೆ ನೀವು ಅಟ್ಯಾಕ್ ಮಾಡಿಸಿದಾಗ ಹೇಗೆ ನನ್ನ ಗಂಡನ ಕಾಪಾಡಿದೆ ಅಂತ ಅಂತ ಶರು ಮೇಲೆ ಚಾಲೆಂಜ್ ಮಾಡ್ತಾಳೆ ಇಲ್ಲಿ ದೃಷ್ಟಿ. ಇದರಿಂದ ಕೆಂಡಾಮಂಡಲ ಆಗ್ಬಿಡ್ತಾಳೆ. ಜೊತೆಗೆ ಈ ಕಡೆ ದತ್ತಾಬಾಯಿ ಕೂಡ ದೃಷ್ಟಿಯನ್ನ ತಪ್ಪು ತಿಳ್ಕೊಂಡಿದ್ದೆ, ಮಗದೊಮ್ಮೆ ನೀನು ನನ್ನ ಬಾಡಿ ಗಾರ್ಡ್ ಅಲ್ವಾ, ಬಾಡಿ ಗಾರ್ಡ್ ಆದಮೇಲೆ ಜಸ್ಟ್ ಚಾಕು ಮಾತ್ರ ಇರುತ್ತೆ ಅಂತ ಅನ್ಕೊಂಡಿದ್ದೆ ಶತ್ರುಗಳ ಕೈಯಲ್ಲಿ. ಅವತ್ತು ನೀನು ನನ್ನ ಜೊತೆ ಬಂದಾಗ ಮೊದಲನೇ ಫೈರಿಂಗ್ ಆಯ್ತಲ್ಲ, ಅವತ್ತು ಏನಾಯ್ತು ಅಂತ ಗೊತ್ತಿದೆ ಅಲ್ವಾ? ಎಲ್ಲ ಕಡೆಯಿಂದ ಗುಂಡಿನ ಸುರಿಮಳೆಗಳು, ಗನ್ನು, ಅದಕ್ಕೆ ನೀನು ಗನ್ ಪ್ರಾಕ್ಟೀಸ್ ಕೂಡ ಮಾಡಬೇಕಲ್ವ ಅಂತ ಹೇಳಿ ಗನ್ ಪ್ರಾಕ್ಟೀಸ್ ಮಾಡು ಅಂತ ಹೇಳಿ ಕರ್ಕೊಂಡು ಬಂದಿದ್ದಾರೆ. ಅಲ್ಲಿ ಆಗಂತುಕ ಇದ್ದಾರೆ ಅಂತ ಒಂದು ಬೋರ್ಡನ್ನು ನಿಲ್ಲಿಸಿದೆ, ಅದಕ್ಕೆ ಶೂಟ್ ಮಾಡು ಅಂತ ಹೇಳ್ತಿದ್ದಾರೆ. ಈ ಕಡೆ ಬೆದರೋಗ್ತಿದ್ದಾಳೆ ದೃಷ್ಟಿ. ಅದರ ನಡುವೆ ಸೈಲೆಂಟ್, ಇದೆಲ್ಲ ನಮ್ಮ ದತ್ತಾಬಾಯಿ ತಮಾಷೆ ಮಾಡ್ತಿದ್ದಾರೆ ಅಂದಾಗ ನಾನು ತಮಾಷೆ ಮಾಡ್ತಾ ಇಲ್ಲ, ನಿಜ ಹೇಳ್ತಿದ್ದೀನಿ, ನೀನು ನನ್ನ ಪ್ರಾಣದಾತೆ ಅಲ್ವಾ, ನಿಜವಾಗ್ಲೂ ನೀನು ನನ್ನ ಬಾಡಿ ಗಾರ್ಡ್ ಅಲ್ವಾ, ಅಂದಮೇಲೆ ನೀನು ಇದನ್ನೆಲ್ಲ ಕಲೀಲೇಬೇಕಾಗತ್ತಲ್ವಾ, ಕಲಿ ಅಂತ ಹೇಳಿ ಹೇಗೆ ಹೊಡೆಯೋದು ಅಂತ ಗುರಿ ಇಟ್ಟು ಇಲ್ಲಿ ದತ್ತಾಬಾಯಿಯೇ ಕಲ್ಸೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ಆ ಶಬ್ದಕ್ಕೆ ಬೆಚ್ಚಿ ಬೀಳ್ತಿದ್ದಾಳೆ ಶರು.
ಇದನ್ನೆಲ್ಲ ನೋಡಿದ ಅಕ್ಕ ತಂಗಿರು ಮೂವರು ಕೂಡ ಮಾತಾಡ್ಕೊತಿದ್ದಾರೆ, ಶರುನ ಹೊಗಳುತ್ತಿದ್ದಾರೆ. ಈ ಕಡೆ ಹೇಮಾ ಮತ್ತೆ ನೇತ್ರ, ಅಕ್ಕ ನೀನು ಸೂಪರ್ ಅಕ್ಕ, ಆ ಬ್ರೋ ತಲೆನೇ ಎಲ್ಲ ಕೂಡ ಚೇಂಜ್ ಮಾಡಿಬಿಟ್ನಲ್ಲ ಮಾಡಿಬಿಟ್ಟಲ್ಲ, you are really great. ಆದರೆ ಈ ದೃಷ್ಟಿ ಸಾಮಾನ್ಯದವಳಲ್ಲ ಅಂತ ಹೇಳ್ತಿದ್ದಾಳೆ. ಈ ಕಡೆ ನೇತ್ರ ಕೂಡ ನನಗಂತೂ ಆ ಬಡತನದ ಬೇಗೆಗೆ ಮತ್ತೆ ಹೋಗೋಕ್ಕಾಗೋದಿಲ್ಲ ಅಂತಿದ್ದಾಳೆ. ಈ ಕಡೆ ಶರು ಅವಳು ನನ್ನ ಹತ್ರ ಚಾಲೆಂಜ್ ಮಾಡಿದಾಳೆ, ನಮ್ಮ ವಿರುದ್ಧ ಸಾಕ್ಷಿ ಕಲೆ ಹಾಕಿ ದತ್ತನ ಮುಂದೆ ನಿಲ್ಲಿಸ್ತೀನಿ ಅಂತ. ಅಂತಿದ್ದಾಗ ಇಲ್ಲಪ್ಪ, ನಾನು ಈ ಮನೆಯಿಂದ ಹೋಗೋಕ್ಕಾಗೋದಿಲ್ಲ, ನನಗೆ ಈ ಲಕ್ಸುರಿಯಸ್ ಲೈಫ್ ಬೇಕು ಅಂತ ನೇತ್ರ ಹೇಳ್ತಾ ಇದ್ರೆ, ಯಾಕೆ ತಪ್ಪನ್ನ ನೆಗೆಟಿವ್ ಆಗಿ ಯೋಚನೆ ಮಾಡ್ತಿದ್ಯಾ, ಅವಳ ಮನೆ ಏನಾದರೂ ಮಾಡೋಕ್ಕೂ ಮುನ್ನಾನೆ ಅವಳೇ ಈ ಮನೆಯಿಂದ ಗಂಟು ಮುಟ್ಟೆ ಕಟ್ಕೊಂಡು ಹೋಗೋ ಹಾಗೆ ನಾನು ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅದಕ್ಕೆ ಸರಿಯಾಗಿ ಈ ಕಡೆ ದೃಷ್ಟಿ ಟಕ್ಕರ್ ಕೊಡೋಕೆ ಮುಂದಾಗ್ತಿದ್ದಾಳೆ ಶರುಗೆ. ಗಂಟು ಮುಟ್ಟೆ ಕಟ್ಕೊಂಡು ನಿಜವಾಗ್ಲೂ ಮನೆಯನ್ನ ಬಿಟ್ಟಿದ್ದಾಳೆ ದೃಷ್ಟಿ. ತವರ ಮನೆಯನ್ನ ಬಿಟ್ಟು ಗಂಡನ ಮನೆಗೆ ಗಂಟು ಮುಟ್ಟೆ ಸಮೇತ ಬರ್ತಿದ್ದಾಗೆ ಇತ್ತ ಕಡೆ ನೇತ್ರ ಇರ್ತಾಳೆ. ಎಲ್ರನ್ನೂ ಕೂಡ ಕರೀತಾರೆ, ಬ್ರೋ ಇವಳನ್ನ ಮೊದಲು ಇಲ್ಲಿಂದ ಹೊರಗಡೆ ಕಳ್ಸು ಬ್ರೋ, ಈ ಕೆಲಸದವಳ ನನ್ನಿಂದ ನೋಡೋಕೆ ಆಗ್ತಿಲ್ಲ, ಯಜಮಾನಿ ಅಂತ ಅನ್ಕೊಂಡ್ಬಿಟ್ಟಿದ್ದಾಳೆ, ಹಾಗೆ ಹೀಗೆ ಅಂತ ಹೇಳ್ತಿದ್ದಾಳೆ. ಏನು ನನ್ನ ಅಣ್ಣ ಯಜಮಾನ್ರೆ ಅಂತ ಕರೆದ ತಕ್ಷಣ ನೀನು ಯಜಮಾನಿ ಅನ್ಕೊಂಡ್ಬಿಟ್ಟಿದ್ಯಾ ಅಂತ ಹೇಳಿ ದೃಷ್ಟಿ ಮೇಲೆ ರೇಗಾಡ್ತಿದ್ದಾರೆ. ಜೊತೆಗೆ ಏನಿದು ಗಂಟು ಮೂಟೆ ಸಮೇತ ಬಂದಿದ್ಯಾ, ಹೋ ದತ್ತು ಮನೆಯಿಂದ ಹೊರಡ್ಬೇಕು ಅನ್ಕೊಂಡಿದ್ದಾಳೆ, ಪರ್ಮಿಷನ್ ಕೊಟ್ಬಿಡು ಅಂತ ಶರು ಹೇಳ್ತಿದ್ದಾಗೆ ಇತ್ತ ಕಡೆ ಯಾಕಕ್ಕ ಯಾಕೆ ನಾನು ಹೋಗ್ಲಿ, ನಿಜವಾಗ್ಲೂ ನಾನು ನನ್ನ ಗಂಡನ ಮನೆಗೆ ಬಂದಿದ್ದೀನಿ ಗಂಟು ಮೂಟೆ ಸಮೇತ ಅಂತ ಹೇಳ್ತಿದ್ರೆ ಅತ್ತ ಕಡೆ ಶರುಗಣ ಮತ್ತೆ ಸೈಲೆಂಟ್ ನಮ್ಮ ದೃಷ್ಟಿ ಸಖತ್ತಾಗಿ ಟಕ್ಕರ್ ಕೊಡ್ತಿದ್ದಾಳೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಏನು ಮಾತಾಡ್ತಿದ್ಯಾ ನೀನು ಅಂತ ಹೇಳಿ ಶರು ಮತ್ತೆ ದತ್ತಾಬಾಯಿ ಕೇಳ್ತಿದ್ರೆ, ನಾನು ಸರಿಯಾಗಿ ಹೇಳ್ತಿದ್ದೀನಿ ಸಾವ್ಕಾರ ಅಂತ ಹೇಳ್ತಾಳೆ ದೃಷ್ಟಿ. ಇಲ್ಲ ಮನೆ ಬಿಟ್ಟು ಹೋಗು ನಿಮ್ಮ ತವರ ಮನೆಗೆ ಅಂತ ದತ್ತ ಹೇಳೋದಕ್ಕೆ ಬಳ್ಳಾರಿ ಜನ ಆಡ್ಕೊಳ್ಳೋದಿಲ್ವ, ನಾನು ಇಲ್ಲೇ ಇರ್ತೀನಿ ಅಂತ ದೃಷ್ಟಿ ಹೇಳ್ತದೆ. ನಿಜವಾಗ್ಲೂ ದೃಷ್ಟಿಯ ನಿರ್ಧಾರ ಶರುವನ್ನ ಬೆಚ್ಚಿ ಬೀಳಿಸದೆ, ಜೊತೆಗೆ ಶರುವಿನ ತಂತ್ರಕ್ಕೆ ಪ್ರತಿತಂತ್ರವನ್ನ ರೂಪಿಸಿ ಶರು ತೋಡಿರುವ ಹಳ್ಳಕ್ಕೆ ಅವಳನ್ನೇ ಬೀಳ್ಸೋಕೆ ದೃಷ್ಟಿ ಸಖತ್ತಾಗಿ ರೆಡಿ ಆಗಿದ್ದಾರೆ. ಹಾಗಾದ್ರೆ ಏನಾಗತ್ತೆ ಮುಂದೆ ಮುಂದಿನ ವಿಡಿಯೋ ನೋಡಿ.